ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ.
ಹೋಗೋಣ ಅಂತ ನಮ್ಮ ಹೊಸಮನೆ ತಗ್ಗು ದೇವ್ರು ಬತ್ತೈತೆ ಇವಾಗ ರೋಡಲ್ಲಿ. ಆಲೆ ನಾವು ಬರೋ ಹೊತ್ತಿಗೆ ಕೇಕ್ ಎಲ್ಲ ಕಟ್ ಮಾಡ್ಬಿಟ್ಟವ್ರಂತೆ, ನೋಡೋಣ.
ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ.
ತಾಯಿಂದಿರ ದಿನ ಅಂತ ಕೇಕ್ ಕಟ್ ಮಾಡಿಸ್ತಾರೆ ಅದು.
ಆರ ಕೊಡಲ್ಲ, ಆರ ಕೊಡಲ್ಲ ಒಂದ, ಆರ ಕೊಡಲ್ಲ ಒಂದ.
ತಿನ್ನಿ ತಿನ್ನಿ, ಸ್ವಲ್ಪ ತಿನ್ನಿ ಅಜ್ಜಿ. ನಾವು ಹಾಕಿ ಹಾಕಿ ಹಾಕಿ. ಅಜ್ಜಿಗೆ ಹಾಕು ಆಂಟಿ, ಕುಳ್ಳಿ ಆಂಟಿ ಹಾಕು. ಅರುಣ, ಅರುಣ, ಜಾಸ್ತಿ, ಏ, ಜಾಸ್ತಿ ತಿನ್ಬೇಡ. ಫ್ಲೇವರ್ ಬೇರೆ ಕೇಳ್ಬಿಟ್ಟಿರ ಕಣಪ್ಪ. ಅದೊಂದ್ ಕಲರ್, ಇದೊಂದ್ ಕಲರ್. ಇಸ್ಕೋ, ಇಸ್ಕೋ ಬತ್ತ. ಏ, ಇಲ್ಲೊಂದ್ ಕಣ ಅರುಣ, ಅರುಣ್, ಹಾ? ತಡಿ ತಡಿ ತಡಿ, ಇದೊಂದು ಖಾಲಿ ಆಗ್ಬಿಡ್ಲಿ. ಖಾಲಿ ಆಗೋರ್ಗೆ ಯಾರು ಬರಲ್ಲ ಜನ.
ಏ ಬೇಡ, ಮಳೆ ಬರಂಗಾಯ್ತು.
ಮೇಕಾ? ನಡಿ ಸೈಡ್.
ಒಬ್ಬರೇ ರುದ್ರ. ಶ್ರೀ ವೀರಭದ್ರ ದೇವರು ಹುಟ್ಟಿದ ಪರಿ ಏನೆಂದರೆ, ಹುಟ್ಟಿದ ಕೂಡಲೇ ಹೂವಿನ ಗಾಸೆ, ಬ್ರಹ್ಮನ ಗಾಸೆ, ವಿಷ್ಣು ಗಾಸೆ, ಒಂದವರಿಗೆ ಸಾವಿರ ಶಿರಸ್ಸು, 3000 ನೆಲ, ಕೆಕ್ಕರಿಸಿದ ಕಣ್ಣು, ಚುಚ್ಚುಮಂಡೆ, ನೇತ್ರದಲ್ಲಿ ಶಿವಲಿಂಗ, ಪಾದಕದಲ್ಲಿ ಪಾದಕ ಜ್ವಾಲೆ, ಮೂಲಕಾಸುರನ ಕೊಂದು, ಮೂಲಕವನ್ನಾಗಿ ಮಾಡಿಕೊಂಡು, ತಾರಕಾಸುರನ ಕೊಂದು, ತಾಣವನ್ನಾಗಿ ಮಾಡಿಕೊಂಡು, ವೀರಭದ್ರ, ವೀರಭದ್ರ ಎಂದೆನ್ನುವ ಕೂಗಿಗೆ ಯಾವ ನಮ್ಮಯ ಕಡುಗಲಿಯ ಮಹಾ ತನ್ನ ತ್ರಿಗುಣ ಮೊದಲಾದ ಗದ್ದಿಗೆಯನ್ನು ಬಿಟ್ಟು ಕೈಲಾಸದಿಂದ ಭೂಲೋಕದಿಂದೆಡೆಗೆ ಯಾವ ರೀತಿ ಬರ್ತೀರೆಂದರೆ, ಬಲ ಬಲರೆ ಬಲ ಬಲರೆ ಬಲ ಬಲರೆ ರುದ್ರ, ಬಲ ಬಲರೆ ಬಲ ಬಲರೆ ಬಲ ಬಲರೆ ದೇವ, ಬಲ ಬಲರೆ ಬಲ ಬಲರೆ ಬಲ ಬಲರೆ ಶಂಭುವೆ, ಶಿವರುದ್ರ, ಮಹಾರುದ್ರ, ಶಿವರುದ್ರ.
ತಾನೆ ಡಾಬಾತ ಎಲ್ಲ ಪೂಜೆ ಎಲ್ಲ ಮುಗ್ಸಾಯ್ತು. ಇವಾಗ ನಮ್ಮೂರ್ಗೆ ಹೋಗ್ಬೇಕು. ಜಾಸ್ತಿ ವಿಡಿಯೋ ಮಾಡ್ತಿಲ್ಲ, ಯಾಕಪ್ಪ ಅಂದ್ರೆ ಫುಲ್ಲು ಬ್ಲಾಕ್ ಆಗೈತೆ. ಹಂಗಾಗಿ ಇಲ್ಲಿಂದ ಇನ್ನೊಂದು ಸ್ವಲ್ಪ ಹೊತ್ತು ಮುಗಿಸ್ಕೊಂಡು ನಮ್ಮೂರೊಳಗಡೆ ಹೋಗ್ಬೇಕು. ಡಾಬಾ ಸರ್ಕಲ್ ಅಲ್ಲೆಲ್ಲ ಮುಗಿಸ್ಕೊಂಡು ನಮ್ಮ ಹೊಸಮನೆ ಹತ್ರ ಪೂಜೆಗೆ ಬರಲ್ಲ ಅನ್ಕೊಂಡಿದ್ದೆ. ಆದ್ರೆ ಈ ಸತಿ ಎಲ್ಲರ ಮನೆಗೂ ಹೋಗೋಣ ಅಂತ ನಮ್ಮ ಹೊಸಮನೆ ತಗ್ಗು ದೇವ್ರು ಬತ್ತೈತೆ ಇವಾಗ ರೋಡಲ್ಲಿ. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇಲ್ಲಿ ಬಂದು ಇಲ್ಲೆಲ್ಲ ಒಂದು ರೋಡ್ ಮುಗಿಸ್ಕೊಂಡು ಆಮೇಲೆ ಊರೊಳಗೆ ಹೋಗ್ಬೇಕು. ಟೈಮ್ ಆಲೇ ಇವಾಗ 9 ಗಂಟೆ ಆಗೈತೆ. ಇಲ್ಲಿಂದ ಹೋಗೋದಕ್ಕೆ ಇನ್ನೂ ಒಂದು ಅರ್ಧ ಗಂಟೆ ಮೇಲೆ ಆಗುತ್ತೆ. ಇವಾಗ ನೋಡಿ ಗಾಯ್ಸ್, ಅಲ್ಲಿ ಬತ್ತೈತೆ ದೂರದಲ್ಲಿ.
ಗಾಯ್ಸ್, ಇವಾಗ ತಾನೇ ನಂದು ಊಟ ಆಯ್ತು. ಇನ್ನ ದೇವರು ಊರೊಳಗಡೆ ಹೋಗ್ತೈತೆ. ನಾವೇ ಮುಂಚೆನೆ ಊಟ ಮಾಡ್ಬಿಟ್ಟಿದೀವಿ. ಇವ್ರು ನೆಲ್ಲಿಗೇರಿ ಅವರು ನೋಡಿ, ಕತ್ಲೆಲ್ಲಿ ಊಟ ಮಾಡ್ತಾರೆ. ಜಾಸ್ತಿ ಕಾಣ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡಿ.
ನಾವು ಜಾಸ್ತಿ ಕಾಣ್ದೇವ್ರೆ ಎಫೆಕ್ಟ್ ಜಾಸ್ತಿ ಮಾಡ್ತೀವಿ ಕಣ.
ಗಾಯ್ಸ್, ಇವಾಗ ಊರೊಳಗಡೆ ದೇವ್ರು ಹೋಗ್ತೈತೆ, ಹೋಗ್ಬೇಕು. ಓಯ್ ಸಾಕು, ಬರ್ರ, ಊಟ ಮಾಡಿದ್ದು ಇನ್ನೊಂದ್ಸತಿ ಕೊಡಿಸ್ತೀನಿ. ಬೇಗ ನಡಿ ಯಶೋ, ಸಾಕು, ತಿನ್ನಪ್ಪ, ತಿನ್ನು ತಿನ್ನು ತಿನ್ನು. ನೆಮ್ಮದಿ ನೆಮ್ಮದಿ, ಊಟ ಮಾಡ್ರೆ ನೆಮ್ಮದಿ ಸಿಗ್ತದ್ಲ. ಮೂರ್ ನಾಮ ಬೆಳೆದು ಬಿಡ್ತೀನಿ ನಿಂಗೆ. ಲಾವಣ್ಯ ಕೊಡು. ಫಿಲ್ಟರ್ ನೀರು ಅದು ಕುಡಿಯಲ್ಲ.
ಹೇಳಿ.
ಹೇಳಿದ್ರೆ ಹೇಳಿದ್ರೆ.
ನಮ್ದು ಒಂಚೂರು ವಿಡಿಯೋ ಮಾಡಲೆ
ಅಲ್ಲಿ ಮಂಗಳಾರತಿ ತಗೋ.
ತಗತೀನಿ ನೋಡು, ತೆಗಿಯೋ.
ಅಯ್ಯೋ, ವಿಡಿಯೋಗೋಸ್ಕರ ಮಂಗಳಾರತಿ ಕೇಳ್ತಾ ಇದೆಯಪ್ಪ. ಓ, ಆಲೆ ಬೇಡ್ಕಂಡ. ನಮ್ಮೂರಲ್ಲಿ ಹೆಣ್ಣು ಹುಡುಗಿರು ಕುಡಿತಾರೆ ನೋಡಿ, ತೋರಿಸ್ತೀನಿ.
ದೇವ್ರನ್ನ ತಗೊಂಡೋಗೋರೆ. ಇನ್ನ ಸ್ವಲ್ಪ ಹೊತ್ತು ಅಲ್ಲೆಲ್ಲ ಕುಣ್ಸಿ, ನಾವು ಹುಡುಗರೆಲ್ಲ ಕುಣ್ದು ಆಮೇಲೆ ದೇವ್ರನ್ನ ಎತ್ತಿ ಒಳಗಡೆ ಇಡೋದು. ಅಷ್ಟವರೆಗೂ ಒಳಗಡೆ ಇಡಲ್ಲ. ಇವಾಗ ಸ್ವಲ್ಪ ಇಲ್ಲೇ ಕ್ರಾಸ್ ಹೋಗ್ಬಿಟ್ಟು ಬರ್ಬೇಕು ಅಂತ. Thank you ಎಲ್ಲರಿಗೂ, thank you. ಏ ಒಬ್ಬರೊಬ್ಬ ಫೋಟೋ ತೆಗ್ಸ್ಕೊಳ್ಳೋದು ಎಲ್ಲ ಗ್ರೂಪ್ ಫೋಟೋ. ಅಣ್ಣ ಅಣ್ಣ, ಲೈಟ್ ಆಫ್ ಮಾಡ್ಬೇಕು. ಲೈಟ್ ಆಫ್ ಮಾಡ್ಸಲ್ಲ ಇದು ಅಣ್ಣ. ಏಯ್ ಏಯ್ ಏಯ್, ನೀನ್ ಮುಟ್ಬೇಡಪ್ಪ, ಕರೆಂಟ್ ಹೊಡಿಯಲ್ವಾ? ಏ ಎಲ್ಲ ಬರ್ರಪ್ಪ. ಏಯ್ ಏಯ್, ಯಾವನು ಮೇಲ್ ಬೇಡ, ನಿಂತ್ಕೊಳ್ರಿ. ಯಾಕವ್ವ ಸುಸ್ತಾಯ್ತಾ? ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಬೇಗ. ಓಯ್, ನನ್ ಫೋನ್ ಚೆನ್ನಾಗ್ ಬರಲ್ಲ, ಬೇರೆ ಫೋನ್. ಐಫೋನ್ ಐಫೋನ್ ಎಲ್ಲ. ಹೇ ಸೀರಣ್ಣ, ಊಟ ಮಾಡ್ಸಿರಣ್ಣ, ಆಮೇಲೆ ಬಾ. ಊಟ ಮಾಡ್ಕೊಂಡೆ ಬತ್ತೀಯಾ? ಇಲ್ಲಿ ನೋಡಿ, ಇಲ್ಲಿ ಇಲ್ಲ ನೋಡೋಣ. ಏ ಸೀರಣ್ಣ, ಏ ಬರ ಬರ, ಎಲ್ಲ ದೇವ್ರ ಇಳ್ಸ್ರ, ದೇವ್ರ ಇಳ್ಸ್ ಬನ್ನಿ, ದೇವ್ರ ಇಳ್ಸ್ ಬನ್ನಿ. ಆಯ್ತಲ್ಲ ಇನ್ನೇನು. ಬರೋ ಬರೋ, ದೇವ್ರ ಇಳ್ಸ್ ಬರ್ರೋ. ತಾತ ಬೆಂಕಿ ಬಣ್ಣ ಎಲ್ಬಿಟ್ರು. ಆಲೆ ಮುತ್ತಿನ ಪಲ್ಲಕ್ಕಿ ಎಲ್ಲ ಬಿಚ್ಚಿಕ್ತವ್ರೆ. ಇನ್ನೇ ನಾಳೆ ದೇವ್ರನ್ನ ದೇವಸ್ಥಾನದೊಳಗಡೆ ಇಟ್ಬಿಟ್ಟು ಬಂದ್ರು. ಅಯ್ಯೋ, ದೇವ್ರ ನೋಡೋಣ ಅಂತ ಬಂದು ಅಲ್ಲೇ ಬಾಗ್ಲಾಕ್ಬಿಟ್ಟಿದ್ ಗಾಯ್ಸ್. ಇದನ್ನು ಅಲ್ಲೇ ಮುಚ್ಚಿಬಿಟ್ಟವ್ರೆ. ಇವಾಗ ಏನಿಲ್ಲ, ಸೀದಾ ಮನೆಗೆ ಹೋಗಿ ಮನಿಕೊಂಡ್ಬಿಡ್ಬೇಕು. ಫುಲ್ಲು ಆಲೆ ಒಂಥರ ಟಯರ್ಡ್ ಆಗ್ಬಿಟ್ಟೈತೆ. ನಾಳೆ ಬೆಳಿಗ್ಗೆ ಬೇರೆ ಕಾಲೇಜ್ಗೆ ಹೋಗ್ಬೇಕು, ಹಂಗಾಗಿ. ಗಾಯ್ಸ್, ಇವಾಗ ತಾನೇ ಮನೆಗೆ ಬಂದೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡಿದ್ದೀರಾ, ಲೈಕ್ ಶೇರ್ ಕಮೆಂಟ್ ಮಾಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಬಬ್ಬಾಯ್.